ಎಂ ಎಸ್ ದವರು ತಮ್ಮ ಅಂದ್ರೆ ಕಾಂಗ್ರೆಸ್ ಬೆಂಬಲದಿಂದನೇ ಈಗ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ.
ಅಂದ್ರೆ ಅಂದ್ರೆ ಸಚಿವರ ಪ್ರಕಾರ
ಅವರು ಹೋದ ಎಲೆಕ್ಷನ್ಗಳಲ್ಲಿ ನಿಮ್ಮ ಬೆಂಬಲಕ್ಕೆ ನಿಂತಿದ್ರು ಎಂ ಎಸ್ ದವರು. ಈಗ ಅವರೇ ಇದಕ್ಕೆ ಇನ್ಸ್ಟಿಗೇಟ್ ಮಾಡ್ತಾ ಇದ್ದಾರೆ ಜನರಿಗೆ. ಅದು ವೈಲೆನ್ಸ್ ಆಗಿದ್ದು, ಕಂಡಕ್ಟರ್ ಮೇಲೆ ಆಗಿದ್ದು ಅಟ್ಯಾಕ್ ಜಸ್ಟಿಫೈ ಮಾಡ್ಕೋತಾ ಇದ್ದಾರೆ.
ಯಾರು
ವಿಡಿಯೋ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿ ಎಂ ಎಸ್ ಲೀಡರ್ಸ್ ಇಲ್ಲಿ ಲೋಕಲ್ ಅವ್ರು ನಿಮ್ಮ ಕಾಂಗ್ರೆಸ್ ಬೆಂಬಲಿಗರು ಅವರು.
ಅವರ ಕೊಡಿ, ಅವ್ರ ಮೇಲೆ ಕೇಸ್ ಹಾಕ್ಸೋಣ. ಆ ಥರ ಈ ರೀತಿ ಗೂಂಡಾಗಿರಿ ಇರಿ ಒಂದು ನಿಮಿಷ, ಗೂಂಡಾಗಿರಿ ಗೂಂಡಾಗಿರಿ ಮಾಡೋ ಅಂಥವ್ರ ಮೇಲೆ ಗೂಂಡಾಗಿರಿ ಮಾಡ್ತಾ ಇರಲ್ಲ, ಅವ್ರು ಯಾರನ್ನ ಬೆಂಬಲ ಕೊಟ್ಟರೆ ಅವ್ರ ಮೇಲೂ ಕೂಡ ಪೊಲೀಸ್ ಕ್ರಮ ತಗೊಳ್ತಾರೆ.
ಅಲ್ಲ, ಇವ್ರು ಹಾಕ್ಬೇಕಲ್ಲ, ಸಿಟಿ ಪೊಲೀಸ್ ಹಾಕ್ ಆಗ್ತಾ ಇಲ್ಲ, ಸಿಟಿ ಪೊಲೀಸ್ ಕೇಸ್ ಹಾಕ್ತಾ ಇಲ್ಲ.
ಸರ್, ನಿಮ್ಮ ಕಂಡಕ್ಟರ್ನ
ಅಲ್ಲ, ಯಾರು ಕೊಡ್ಬೇಕು ಸರ್ ಕುಡಿ ಅಂತ ಹೇಳ್ತಾರೆ, ಯಾರು ಕೊಡ್ಬೇಕು?
ಯಾರು ಕೊಡ್ಬೇಕು? ಸಿಟಿ ಪೊಲೀಸ್ ಸುಮೋಟೋ ತಗೋಬೇಕಲ್ಲ ಸರ್.
ನಿಮ್ಮ ಕಂಡಕ್ಟರ್ನ ನೀಚ ಅಂತ ಹೇಳ್ತಾರೆ
ಕೊಡಿ, ನೀವೇ ಕೊಡಿ, ಮಾಧ್ಯಮದವರೇ ಕೊಡಿ, ಇಲ್ಲಾಂದರೆ ಸುವಮೋಟ ಕೊಡಿ, ನನಗೆ ಕಳಿಸಿ, ನಾನೇ ನಾನೇ ಹೇಳ್ತೀನಿ.
ಅಲ್ಲ, ಸುಮೋಟೋ ತಗೋಬೇಕಲ್ಲ ಸರ್ ಸಿಟಿ ಪೊಲೀಸ್. ಅಲ್ಲ, ತಮಗ್ ಬೇಕಾದವ್ರ ಬಂದ್ರೆ ಬೇಕಾದವ್ರ
ಅಲ್ಲ, ಮಾಧ್ಯಮದವ್ರು
ಈಗ
ಮೇಲೆ ಸುಮೋಟೋ ಕೇಸ್ ಹಾಕ್ತಾರೆ,
ಯಾಕೆ ಕೊಡ್ಬೇಕು ಸರ್?
ನಾನು ಹೇಳೋದೇನು ಗೊತ್ತಾ,
ಮಾಧ್ಯಮದವ್ರು ಕೊಡ್ಬೇಕಾಗಿಲ್ಲ.
ಅಲ್ಲ, ಮಾಧ್ಯಮದವ್ರು ಯಾಕೆ ಕೊಡ್ಬೇಕು?
ನೀವು ಈಗ ಒಂದು ನಿಮಿಷ ಇರಿ, ನಿಮಗೆ ನನಗೆ ಮಾಹಿತಿ ಇಲ್ಲ, ನೀವು ಈಗ ಕೊಡ್ತಾ ಇದ್ದೀರಾ, ನನಗೆ ಕೊಡಿ, ನಾನೇ ರೆಫರ್ ಮಾಡ್ತೀನಿ.
Videos are in public forum.
ಸರ್. ನಿಮ್ಮ ಅಧಿಕಾರಿಗಳಿಗೆ ಮಾಹಿತಿ ಇರಂಗಿಲ್ಲ, ನಿಮ್ಗೆ ಎಲ್ಲಿ ಮಾಹಿತಿ ಕೊಡ್ಬೇಕು ಸರ್ ಅವರು?
ನೀವು ಕೊಡಿ, ನೀವು ಕೊಡಿ.
ಅಲ್ಲ, ಈಗ ನಾವು ಅದನ್ನೇ ಕೇಳ್ತಾ ಇರೋದು.
ಈಗ ನಿಮ್ಗೆ ಗೊತ್ತಿತ್ತಲ್ಲ, ನೀವು ಕೊಡಿ ನನಗೆ, ನಾನೇ ಮಾತಾಡ್ತೀನಿ ಕಮಿಷನರ್ಗೆ.
ಈಗ ಶನಿವಾರದಿಂದ ಎಂ ಎಸ್ ಲೀಡರ್ಸ್ ಇನ್ಸ್ಟಿಗೇಟ್ ಮಾಡಿದ್ದು ವಿಡಿಯೋಸ್ಗಳು ಹರಡ್ತಾ ಇದ್ದಾವೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ.
ಅಂದ್ರೆ ಸಚ್
ಇಬ್ಬರು ಎಂ ಎಸ್ ಲೀಡರ್ಸ್ ನಮ್ಮ ತಮ್ಮ ಕಾಂಗ್ರೆಸ್ ಬೆಂಬಲಿಗರವರು.
ನನಗೆ ಕಳಿಸಿ, ನಾನೇ ಪೊಲೀಸ್ಗೆ ಹೇಳ್ಬಿಟ್ಟು ಕ್ರಮ ತಗೊಳ್ಳೋಕೆ ಹೇಳ್ತೀನಿ.
ಅಂದ್ರೆ ಸಚಿವರ ಪ್ರಕಾರ ಹಲ್ಲೆ ಆಗಿದ್ದು ಕ್ಷುಲ್ಲಕ ವಿಚಾರ ಅಂತ ತಮ್ಮ ಪ್ರಕಾರ
ಯಾರು ಕ್ಷುಲ್ಲಕ ಕಾರಣ, ಆಮೇಲೆ ಕ್ಷುಲ್ಲಕ ಕಾರಣಕ್ಕೆ ಅವರು ಹಲ್ಲೆ ಮಾಡಿದ್ದು ಯಾರು?
ವಿಚಾರ ಅಲ್ಲ. ಹಾ,
ಆ ಹುಡುಗ, ಆ ಹುಡುಗನ ಕಡೆಯವರು ಅಲ್ವಾ? ಟಿಕೆಟ್ ವಿಚಾರದಲ್ಲಿ ಅದು ಕ್ಷುಲ್ಲಕ ಕಾರಣ. ಆದರೆ ಮಾಡಿರ್ತಕ್ಕಂಥದ್ದು ಅಪರಾಧ. ನಮ್ಮ ಕಂಡಕ್ಟರ್ ಮೇಲೆ ಮಾಡಿರ್ತಕ್ಕಂಥದ್ದು, ಹಲ್ಲೆ ಮಾಡಿರ್ತಕ್ಕಂಥದ್ದು ಐದಾರು ಜನ ಸೇರಿಕೊಂಡು ಅಪರಾಧ ಅದು. ಅಂಥವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಬೇಕಾಗುತ್ತೆ.
ಕ್ಷುಲ್ಲಕ ಕಾರಣಕ್ಕೆ Belagavi ರಾಜಕಾರಣ ಯಾರು ಮಾತಾಡ್ತಿಲ್ಲ ಅದು ವಿಚಾರ.
ನನಗೂ ಅದೆಲ್ಲ ಗೊತ್ತಿಲ್ಲಪ್ಪ.
ನಾವು ಅಲ್ಲಿಂದ ಬಂದ್ರೆ ಬೆಂಗಳೂರಿಗೆ ಬಂದ್ರೆ
ನಂದು ಈಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ನನಗೆ ಎಷ್ಟಿದೆಯೋ ಅಷ್ಟು ಕೇಳಿ ನೀವು.